ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತಿದ್ದು ವಿಡಿಯೋ ಅಂತ ಹೇಳಿದರೆ, ನಾನು ಮೊನ್ನೆ ಹಬ್ಬಕ್ಕೆ ಒಂದು ಚೂಡಿದಾರ್ ಹಾಕಿದ್ದೆ ನೋಡಿ. ಇಲ್ಲಿ ನಾನು ಫೋಟೋ ಅದರದ್ದು ಅಟ್ಯಾಚ್ ಮಾಡಿದ್ದೇನೆ. ಆ ಫೋಟೋದಲ್ಲಿರುವ ಚೂಡಿದಾರ್ ಇಲ್ಲಿ ಉಡುಪಿಯ ಒಂದು ಫೇಮಸ್ ಬಟ್ಟೆ ಅಂಗಡಿಯಿಂದ ತಂದ ಒಂದು ಚೂಡಿದಾರ್. ಇದಕ್ಕೆ ಕಾಸ್ಟ್ ನಾನು 2600 ರೂಪಾಯಿ ಕೊಟ್ಟಿದ್ದೇನೆ. ಇವತ್ತು ನಾನು ಇದು ವಾಶ್ ಮಾಡ್ತಾ ಇದ್ದೇನೆ ನೋಡಿ. ಅದರದ್ದು ಟಾಪ್ ಮತ್ತು ಪ್ಯಾಂಟ್ ವಾಶ್ ಮಾಡಿದ್ದೇನೆ, ಕಲರ್ ಏನೂ ಹೋಗಲಿಲ್ಲ. ಅದು ಸೋಪಲ್ಲಿ ಡಿಪ್ ಮಾಡಿ ವಾಶ್ ಮಾಡಿದ್ದೇನೆ. ಈಗ ನಾನು ನಿಮಗೆ ಇದರದ್ದು ಶಾಲ್ ತೋರಿಸ್ತೇನೆ. ಶಾಲಿದು ಅವಸ್ಥೆ ನೋಡಿ. ಶಾಲ್ ನಾನು ಒಳ್ಳೆದಾಯಿತು, ನಾನು ಸಪ್ರೇಟ್ ಡಿಪ್ ಮಾಡಿದ್ರಿಂದ ಅದರದ್ದು ಬಟ್ಟೆದು ಕಲರ್ ನೋಡಿ. ಎಲ್ಲೋ ಅಂತೇಳಿದರೆ ಯಾವ ಕಲರ್, ಎಲ್ಲೋ ಕಲರ್ ಬಂದಿದೆ ನೋಡಿ. ಹೀಗೆ ಈ ಬಟ್ಟೆ ಈ ರೀತಿ ಇವರು ಈ ಬಟ್ಟೆ ಕೊಟ್ಟರೆ ನೋಡಿ. ಈಗ ರೈನಿಂಗ್ ಸೀಸನ್, ಒಳ್ಳೆದಾಯಿತು ಮೊನ್ನೆ ಹಬ್ಬ ದಿವಸ ಮಳೆ ಬರಲಿಲ್ಲ. ಒಂದು ವೇಳೆ ಹಬ್ಬ ದಿವಸ ಮಳೆ ಬಂದಿದ್ದರೆ ಈ ಚೂಡಿದಾರಿದು ಶಾಲಿದು ಕಲರ್ ಎಲ್ಲ ನನ್ನ ಚೂಡಿದಾರಿಗೆ ಹಾಕ್ತಿತ್ತು ನೋಡಿ. ಕಲರ್ ನೋಡಿ, ಎಷ್ಟು ಡಾರ್ಕ್ ಯೆಲ್ಲೋ ಕಲರ್ ಬಂದಿದೆ ನೋಡಿ. ಆ ಶಾಲಿಗೆ ಒಂದು ಹ್ಯಾಂಗಿಂಗ್ ಇತ್ತು, ವಾಶ್ ಮಾಡೋದಕ್ಕಿಂತ ಮೊದಲು ಅದು ಕಟ್ಟಾಯಿತು. ಇದರದ್ದು ಕಲರ್ ನೋಡಿ, ಈಗ ಇರುವುದು ಕಲರ್ ನೋಡಿ ಈಗ ನೀವು.